ಸರಿಯಾಗಿ ಪಿರಿಯಡ್ಸ್ ಆಗ್ತಾ ಇಲ್ಲ, ಪಿ ಸಿ ಒ ಡಿ ಸಮಸ್ಯೆ ಇದೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಆಗ್ತಾ ಇದೆ, ಇದೆಲ್ಲ ಸಮಸ್ಯೆಗಳು ಆಗ್ತಾ ಇದ್ದರೆ ನಾನು ಹೇಳುವಂಥ ರೆಮಿಡಿನ ಫಾಲೋ ಮಾಡಿ ನೋಡಿ ಸ್ನೇಹಿತರೆ. ಖಂಡಿತ ನೀವು ನೈಟ್ ಮಲಗಿ ಬೆಳಗ್ಗೆ ಏಳೋ ಅಷ್ಟರಲ್ಲಿ ಮತ್ತೆ ಪಿರಿಯಡ್ ಆಗ್ತೀರಾ, ಸರಿಯಾಗಿ ಆಗುತ್ತೆ. ಸೊ ನಾನು ಹೇಳುವಂಥ ರೆಮಿಡಿನ ಫಾಲೋ ಮಾಡಿ ನೋಡಿ. ನೈಟ್ ಮಲಗೋ ಮುಂಚೆ ಒಂದು ಗ್ಲಾಸ್ ಈ ಡ್ರಿಂಕನ್ನು ಕುಡಿದ್ರೆ ಸಾಕು, ಬೆಳಗ್ಗೆ ಅಷ್ಟರಲ್ಲಿ ನೀವು ಪಿರಿಯಡ್ ಆಗಿರುತ್ತೆ. ಮತ್ತು ಈ ಒಂದು ಡ್ರಿಂಕಿಂದ ನಿಮ್ಮ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಕೂಡ ಸರಿಯಾಗುತ್ತೆ, ಮತ್ತು ಪಿ ಸಿ ಒ ಡಿ ಸಮಸ್ಯೆ ಕೂಡ ಸರಿಯಾಗುತ್ತೆ, ಮತ್ತು ನಿಮ್ಮ ಪೀರಿಯಡ್ ಸಮಸ್ಯೆ ಕೂಡ ಸರಿಯಾಗುತ್ತೆ. ಈಗ ನಾನು ಒಂದು ಅರ್ಧ ಇಂಚಷ್ಟು ಶುಂಠಿಯನ್ನು ತಗೊಂಡಿದ್ದೀನಿ. ನೀವಿಲ್ಲಿ ನೋಡ್ಬೋದು, ಹಸಿ ಶುಂಠಿಯನ್ನು ತಗೊಂಡಿದ್ದೀನಿ. ಅದನ್ನು ನಾನಿವಾಗ ಗ್ರೇಟ್ ಮಾಡ್ತಾ ಇದ್ದೀನಿ. ಈಸಿಯಾಗಿ ಗ್ರೇಟ್ ಮಾಡ್ಕೊಳ್ಬೋದು, ಗ್ರೈಂಡ್ ಮಾಡೋದೇನು ಬೇಕಾಗಿಲ್ಲ, ಕುಟ್ಟೋದು ಬೇಕಾಗಿಲ್ಲ. ಗ್ರೈಂಡ್ ಈ ಥರ ನಾವು ಗ್ರೇಟ್ ಮಾಡಿಕೊಂಡ್ರೆ ತುಂಬ ಈಸಿಯಾಗಿ ಬೇಗನೆ ಆಗುತ್ತೆ.
ಮತ್ತು ಯಾರಿಗಾದರೂ ಸರಿಯಾಗಿ ಪೀರಿಯಡ್ಸ್ ಆಗ್ತಾ ಇಲ್ಲ, ಟೂ ಮಂತ್ ಆಯಿತು, ತ್ರೀ ಮಂತ್ ಆಯಿತು, ಹೀಗೆ ವರಿ ಮಾಡ್ತಾ ಇದ್ದರೆ ಇದನ್ನು ಟ್ರೈ ಮಾಡಿ ನೋಡಿ, ಖಂಡಿತ ನಿಮಗೆ ವರ್ಕ್ ಆಗುತ್ತೆ ಇದು. ನಾನು ಕೂಡ ಟ್ರೈ ಮಾಡಿ ನೋಡಿದ್ದೀನಿ. ಮತ್ತು ಕೆಲವೊಂದು ಸಲ ಫಂಕ್ಷನ್ಗಳು ಬರ್ತಾ ಇರುತ್ತೆ, ಫಂಕ್ಷನ್ ಆಗೋದಕ್ಕಿಂತ ಮುಂಚೆ ನಾವು ಇದು ಒಂದು ಪಾಸ್ ಆದರೆ ನಮಗೆ ಒಂದು ರಿಲೀಫ್ ಸಿಗುತ್ತೆ. ಫಂಕ್ಷನ್ ಟೈಮಲ್ಲಿ ಏನೋ ಒಂದು ಭಯ ಇರುತ್ತೆ, ಎಲ್ಲಿ ಫಂಕ್ಷನ್ ಟೈಮಲ್ಲಿ ಹಬ್ಬಗಳ ಟೈಮಲ್ಲಿ ಆದರೆ ಅನ್ನೋದೊಂದು ಟೆನ್ಷನ್ ಇರುತ್ತೆ. ಸೊ ಅದಕ್ಕೂ ಮುಂಚೆ ಒಂದು ಟೆನ್ ಡೇಸ್ ಅಥವಾ ಫೈವ್ ಡೇಸ್ ಮುಂಚೆ ನೀವು ಈ ರೀತಿ ಈ ರೀತಿ ಮಾಡಿಕೊಂಡು ಕುಡಿದ್ರೆ ನೆಕ್ಸ್ಟ್ ಡೇನೇ ನೀವು ಆಗಿಬಿಡ್ತೀರ. ಆಮೇಲೆ ಒಂದು ಟೆನ್ಷನ್ ಕೂಡ ರಿಲೀಫ್ ಆಗುತ್ತೆ. ಈಗ ಒಂದು ಗ್ಲಾಸಷ್ಟು ನೀರನ್ನು ತಗೊಂಡಿದ್ದೀನಿ ನಾನು. ಒಂದು ಗ್ಲಾಸಷ್ಟು ನೀರು ತಗೊಂಡ್ರೆ ಸಾಕಾಗುತ್ತೆ. ಇದನ್ನು ಒಂದು ಸ್ವಲ್ಪ ಕುದಿ ಬರೋದಕ್ಕೆ ಬಿಡಬೇಕು. ಇದರ ಜೊತೆಗೇ ನಾನಿವಾಗ ಹಸಿ ಶುಂಠಿಯನ್ನು ತುರಿದಿರೋದನ್ನು ಹಾಕ್ತಾಯಿದ್ದೀನಿ. ಇದು ಒಂದು ಕುದಿ ಬಂದರೆ ಸಾಕು. ಇದರ ಜೊತೆಗೆ ನಾನು ಒಂದೇ ಒಂದು ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದರ ಅಂಶ ಚೆನ್ನಾಗಿ ಅದರಲ್ಲಿ ಬಿಡಬೇಕು. ಅಲ್ಲಿ ತನಕ ನಾವು ಸ್ವಲ್ಪ ಕುದಿಸಬೇಕಾಗುತ್ತೆ. ಹಾಗೆ ಜೀರಿಗೆ ಮತ್ತು ಶುಂಠಿ ಏನಿದೆ ನಮ್ಮ ಒಂದು ಹೊಟ್ಟೆ ನೋವಿನ ಪ್ರಾಬ್ಲಮ್ಸ್ಗೂ ಕೂಡ ಇದು ಒಂದು ರಾಮಬಾಣ ಅಂತ ಹೇಳ್ಬೋದು. ಸೊ ಇವಾಗ ಕುದಿ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಈ ಟೈಮಲ್ಲಿ ನಾನು ಸ್ವಲ್ಪ ಅರ್ಧ ಸ್ಪೂನಷ್ಟು ನಾನು ಟರ್ಮರಿಕ್ ಪೌಡರನ್ನು ಹಾಕ್ತಾ ಇದ್ದೀನಿ, ಅರಿಶಿನ ಪೌಡರನ್ನು. ಇದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು, ಒಂದು ಅರ್ಧ ನಿಮಿಷ ಬಿಟ್ಟು ಸ್ಟವ್ ಆಫ್ ಮಾಡಿದರೆ ಸಾಕು. ಅದಾದಮೇಲೆ ನಾವು ಒಂದು ಸ್ವಲ್ಪ ಇದನ್ನು ಆರೋದಕ್ಕೆ ಬಿಡಬೇಕಾಗುತ್ತೆ. ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದಿ ಬರ್ತಾ ಇದೆ. ಇಷ್ಟು ಕುದಿ ಬಂದರೆ ಸಾಕು, ನಾವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಫ್ಲೇಮನ್ನು ಆಫ್ ಮಾಡಿಕೊಂಡು ಒಂದು ಸಾರಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಾದಮೇಲೆ ನಾವು ಒಂದು ಸ್ವಲ್ಪ ಹೊತ್ತು ಬಿಡಬೇಕಾಗುತ್ತೆ ಇದನ್ನು ಆರೋದಕ್ಕೆ. ಬಿಸಿ ಬಿಸಿ, ತುಂಬ ಬಿಸಿ ಕುಡಿಯೋದಕ್ಕೆ ಆಗೋದಿಲ್ಲ, ಒಂದು ಮೀಡಿಯಮ್ ಬಿಸಿಯಾಗಿ ಇದ್ದರೆ ಸಾಕು ಕುಡಿಯೋದಕ್ಕೆ. ನೋಡ್ತಾ ಇರ್ಬೋದು ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತೇಳಿ. ಇದೆರಡೇ ಎರಡು ಇಂಗ್ರೀಡಿಯೆಂಟ್ ಯೂಸ್ ಮಾಡಿ ನೀವು ಮಾಡ್ಕೊಳ್ಳಿ ಮನೆಯಲ್ಲಿ, ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ನಿಮ್ಮ ಪಿ ಸಿ ಒ ಡಿ ಸಮಸ್ಯೆ, ಪೀರಿಯಡ್ ಸಮಸ್ಯೆ, ಹಾಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿದ್ದರೆ ಅದು ಕೂಡ ಸರಿಯಾಗುತ್ತೆ. ಹಾಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ಫಾರ್ಮೇಟಿವ್ ವೀಡಿಯೋಸನ್ನು ಮುಂದೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗೆ ಆಲ್ರೆಡಿ ಕೆಲವೊಂದು health related, skin related, beauty tips related ಕೂಡ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಕೂಡ ವಾಚ್ ಮಾಡಿ, ಅದು ಕೂಡ ತುಂಬಾ ಹೆಲ್ಪ್ ಆಗುತ್ತೆ ನಿಮಗೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ವೇರಿಯೇಷನ್ ಆಗುತ್ತೆ. ಕೆಲವೊಬ್ಬರಿಗೆ ಒಂದೇ ದಿನಕ್ಕೆ ಆಗುತ್ತೆ, ಕೆಲವೊಬ್ಬರಿಗೆ ಟೂ ಡೇಸ್ಗೆ ಆಗುತ್ತೆ, ಕೆಲವೊಬ್ಬರಿಗೆ ತ್ರೀ ಡೇಸ್. ಸೊ ನಿಮಗೆ ಆಗೋ ತನಕ ಇದನ್ನು ಡೈಲಿ ನೈಟ್ ನೀವು ಕುಡಿತಾ ಬನ್ನಿ. ಸೊ ಬೇಗನೆ ಇದು ವರ್ಕ್ ಆಗುತ್ತೆ. ಸೊ ಈ ರೆಮಿಡಿ ನಿಮಗೆ ವರ್ಕ್ ಆದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.